ನಮಸ್ತೆ. ಯುಗ ಯುಗಗಳಿಂದ ಜಗದೊಳಗೆ ಯುದ್ಧಗಳು ನಡೀತಾನೆ ಇದ್ದಾವೆ. ಯುದ್ಧಗಳು ಯಾಕೆ ನಡೀತವೆ? ತೋಳ್ಬಲ ಪ್ರದರ್ಶನಕ್ಕೋ, ಪ್ರತಿಷ್ಠೆಯ ಪ್ರದರ್ಶನಕ್ಕೋ, ಒಣ ಜಂಭಕ್ಕೆ ಕಟ್ಟುಬಿದ್ದೋ, ಏನೋ ಒಟ್ಟಾರೆ ನಾವು ಮನುಷ್ಯರು ನಮ್ಮೊಳಗೆ ಯುದ್ಧಗಳನ್ನು ಮಾಡ್ತಾನೆ ಬದುಕ್ತಾ ಇರ್ತೀವಿ. ಏನು ಲಾಭ ಈ ಯುದ್ಧದಿಂದ? ವಿನಾಶನೇ ಹೊರತು, ದುರಂತನೇ ಹೊರತು ಲಾಭಗಳು ಇನಿತಿನಿತು ಇಲ್ಲ. ಆದ್ದರಿಂದ ಯುದ್ಧ ಹೊರಗಿನವ್ರ ಜೊತೆ ಯುದ್ಧ ಮಾಡೋದು ಬೇಡ, ನಮ್ಮೊಳಗೆ ವೈರಿಗಳಿದ್ದಾರಲ್ಲ, ಆ ನಮ್ಮೊಳಗಿನ ವೈರಿಗಳ ಜೊತೆ ನಾವು ಯುದ್ಧ ಮಾಡೋಣ. ನಮ್ಮೊಳಗಿನ ವೈರಿಗಳು ಅಂತಂದರೆ ಅರಿಷಡ್ವರ್ಗಗಳು ಅದಾವಲ್ಲ, ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ, ಇವುಗಳ ಜೊತೆ ಯುದ್ಧ ಮಾಡಿಕೊಂಡು ಗೆದ್ದರೆ ಮಾತ್ರ ಮಾನವನ ನಿಜವಾದ ಸಾಧನೆ ಅಂಥೇಳಿ ಗೌತಮ ಬುದ್ಧ ಯಾವಾಗಲೂ ಹೇಳಿ ಹೋಗ್ಯಾರ ಪಾಪ. ಆವತ್ತು ಹೇಳಿದ್ರು ಕೂಡ ನಾವು ಬಸವಣ್ಣನಂಥವರು, ಬುದ್ಧನಂಥವರು, ಎಲ್ಲ ಮಹೋ ಮಹೋತ್ತಮರೆಲ್ಲ ಹೇಳ್ದಾಗ್ಯೂ ಕೂಡ ಯುದ್ಧಗಳನ್ನು ಮುಂದುವರಿಸ್ತಾನೇ ಇದ್ದೀವಿ. ನಾವು ಸೋಲ್ತಾನೇ ಇದ್ದೀವಿ. ಯುದ್ಧ ಮಾಡಿದವ್ರು ಯಾರೂ ಗೆದ್ದಿಲ್ಲ. ಗೆದ್ದವನು ಸೋತಂಗೆ, ಸೋತವನು ಸತ್ತಂಗೆ ಲೆಕ್ಕ ಯುದ್ಧದೊಳಗೆ. ಆದ್ದರಿಂದ ಯುದ್ಧ ಬದುಕಿಗೆ ಅನಿವಾರ್ಯ ಅಲ್ಲ, ಕೇವಲ ಪ್ರೀತಿ ಮಾತ್ರ ಅನಿವಾರ್ಯ ಅಂತ ಹೇಳ್ತಾ ಇರಬೇಕು. ಮತ್ತು ಹೇಳ್ತಾರ, ನಗ್ತಾ ನಗ್ತಾ ಕೆಲಸ ಮಾಡು, ಕಾಯಕವೇ ಕೈಲಾಸ. ಪಾಲಿಗೆ ಬಂದಂಥ ಕೆಲಸವನ್ನು ಸಂಪೂರ್ಣ ಸ್ವ ಇಚ್ಛೆಯಿಂದ ಸಂತೃಪ್ತಿಯಿಂದ ಮಾಡಿದಾಗ ಸ್ವರ್ಗ, ಅದು ಕೈಲಾಸ. ಇಲ್ಲದೆ ಆದರೂ ಕೈ ಲಾಸ್ ಆಗ್ಬಿಡ್ತದೆ ಅಷ್ಟೇ. ನಗ್ತಾ ನಗ್ತಾ ಕೆಲಸ ಮಾಡ್ತಾ ಜೊತೆಗಿರೋರನ್ನು ನಗಿಸ್ತಾ ನಗಿಸ್ತಾ ಇದ್ದರೆ ಅವನೊಬ್ಬ ನಾಯಕನಾಗಿ ಬೆಳಿತಾನೆ ನೋಡ್ರಿ. ಹ್ಞೂ ನಾಯಕ ಆಗ್ಬೇಕಂದ್ರೆ ನಿನ್ನ ಮುಖದ ಮೇಲೆ ಸದಾ ನಗು ಇರಬೇಕು. ನಗು ಎಂಥದ್ದು? ಇನ್ನೊಬ್ಬರನ್ನ ಚುಚ್ಚುವಂಥ ನಗು ಅಲ್ಲ, ಇನ್ನೊಬ್ಬರನ್ನ ಮುನ್ನಡೆಸುವಂಥ ಸ್ಫೂರ್ತಿದಾಯಕವಾದಂಥ ಸಂತೋಷ ಕೊಡುವಂಥ ನಗು ನಮ್ಮದಾಗಿರಬೇಕು. ಅಹಂಕಾರ ಮುಂದೆ ಇತ್ತು ಅಂತಂದ್ರೆ ದುರಹಂಕಾರ ಹಿಂದೆ ಇದ್ದೇ ಇರ್ತದ. ನಮ್ಮೊಳಗೊಂದಿಷ್ಟು ಅಹಂಕಾರ ಆದಪ್ಪ, ಅಭಿಮಾನ ಇರಬೇಕೇ ವಿನಃ ಅಹಂಕಾರ ಬೇಡ. ಹ್ಞೂ ಅಹಂಕಾರ ಬಂದ ಮರುಕ್ಷಣ ದುರಹಂಕಾರ ಕೂಡ ಅದ್ರ ಬೆನ್ನ ಹತ್ತೇನೆ ಬರ್ತದ ಅನ್ನೋದೊಂದು ಗಾದೆ ಮಾತಷ್ಟೇನೆ. ಸೋಲನ್ನು ಒಪ್ಕೊಳ್ಳೋಕೆ ಹಿಂಜರಿಬೇಡ, ಅದರಿಂದ ಕಲಿಯೋದು ಬೆಟ್ಟದಷ್ಟಿರ್ತದೆ. ಸೋಲಿನ ನಂತರನೇ ಗೆಲುವು. ಸೋತೆವು ಅನ್ನೋ ಭಾವ, ಅದರಿಂದ ಕೀಳರಿಮೆ, ಇನ್ಫೀರಿಯಾರಿಟಿ ಅಂತೀವಲ್ಲ, ಬೇಡ. ಸೋತಾಗಲೇ ಗೆಲುವಿನ ಅನುಭವ ಆಗೋದು, ಸಂತಸ ನಮಗೆ ಸಿಗೋದು. ಮಾಡಬಾರದನ್ನು ಮಾಡಿದ್ವಲ್ಲ, ನಾನು ಯಾಕೆ ಹೀಗೆ ಮಾಡಿದೆ ಅನ್ನೋವಂಥ ಕೀಳರಿಮೆಯಿಂದ ನರಳುತ್ತಾ ನರಳುತ್ತಾ ಇಡೀ ದಿನವನ್ನು, ತಿಂಗಳುಗಳನ್ನು ಕಳೆದು ಬಿಡ್ತೀವಲ್ಲ, ಏನೊಂದು ಪ್ರಯೋಜನವಿಲ್ಲದೇನೆ. ಮನಸ್ಸಿನಿಂದ ಇಂಥ ಕೀಳರಿಮೆಯನ್ನು ಮತ್ತು ಭಯವನ್ನು ಕಿತ್ತೊಗೆದ್ರೆ ಅದ್ಭುತವಾದದ್ದನ್ನು ನಾವು ಸಾಧಿಸಬಹುದು. ಹೌದು, ಯಾವಾಗ ನಾವು ಈ ದರಿದ್ರ ಇನ್ಫೀರಿಯಾರಿಟಿಯನ್ನು ಕಿತ್ತು ಒಗಿತೀವಿ, ಆವಾಗಲೇ ನಾವು ಮೇಲೆದ್ದು ಫಿನಿಕ್ಸ್ನಂತೆ ಮೇಲೆದ್ದು ಬರೋದು. ಇಲ್ಲದೆ ಹೋದ್ರೆ ಬದುಕು ಮೂರಾ ಬಟ್ಟೆ ಆಗ್ತದೆ, ದುರಂತಕ್ಕೆ ಈಡಾಗಿ ಹೋಗ್ತದೆ. ಆದ್ದರಿಂದ ನಮ್ಮೊಳಗೆ ಕೀಳರಿಮೆಯನ್ನು ಇಟ್ಕೊಳ್ಳೋದು ಬೇಡ.
ನಮ್ಮ ಶತ್ರುಗಳನ್ನು ಪ್ರೀತಿಸಬೇಕು. ಯಾಕಂದರೆ ಅವರು ನಮ್ಮ ತಪ್ಪುಗಳನ್ನು ತಿಳಿಸ್ಕೊಡ್ತಾರೆ. ಶತ್ರುಗಳೇ ಇಲ್ಲ, ನಮ್ಮೊಳಗಿನ ಶತ್ರುಗಳೇ ನಮಗೆ ಶತ್ರುಗಳು. ಆದರೂ ಕೂಡ ಹೊರಗಿನ ಶತ್ರುಗಳು ಯಾರಾದರೂ ನರಜನ್ಮದೊಳಗೆ ಇದ್ದರು ಅಂತಂದರೆ ಅವರನ್ನು ಪ್ರೀತಿ ಮಾಡಬೇಕು. ಯಾಕಂದರೆ ಅವರು ಇದ್ದಾರೆ ಅನ್ನೋ ಎಚ್ಚರಿಕೆಯಿಂದ ಮಾತ್ರ ನಾವು ಒಳ್ಳೆ ಕೆಲಸಗಳನ್ನು ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಆದ್ದರಿಂದ ಸಂಸಾರದೊಳಗೆ ತೊಳಲಾಟ, ಬಳಲಾಟ, ಜಂಜಾಟ ಇದ್ದದ್ದೇ. ನಿತ್ಯವೂ ಒಂದಿಲ್ಲ ಒಂದು ರಗಳೆ. ಆ ಸಂಸಾರದ ತೂತು ಯಾವತ್ತೂ ಮುಚ್ಚೋದಿಲ್ಲ. ಅಂಥ ಸಂಸಾರದೊಳಗೆ ಇದ್ಕೊಂಡೇನೆ ಕ್ಷಣಕಾಲ ಆದರೂ ಕೂಡ ನೀನು ಸತ್ಪುರುಷರ ಸಹವಾಸ ಮಾಡಿದ್ರೆ ಅದೊಂದು ದೊಡ್ಡ ನಿಧಿ ಸಿಕ್ಕಂತೆ ನೋಡ್ರಿ. ಸನ್ಯಾಸಿ, ಸತ್ಪುರುಷ, ಸತ್ಸಂಗ, ಅದರಿಂದ ಮನಸ್ಸು ಶುದ್ಧವಾಗ್ತದ, ಜೀವನ ಪಾವನ ಆಗ್ತದ. ಆದ್ದರಿಂದ ಆತ್ಮ ಸಾಕ್ಷಾತ್ಕಾರವೇ ಶಿಕ್ಷಣ. ಆತ್ಮ ಸಾಕ್ಷಾತ್ಕಾರ ಒದಗಿಸ್ಬೇಕು ಶಿಕ್ಷಣ. ಉದ್ಯೋಗ ಒದಗಿಸೋದಲ್ಲ ಶಿಕ್ಷಣದ ಅಂತಿಮ ಗುರಿ. ಅದು ಮಹೋನ್ನತ ಆತ್ಮೋನ್ನತಿಯನ್ನು ಕರುಣಿಸಬೇಕಾಗಿದೆ. ನಿನ್ನ ಪರಿಸ್ಥಿತಿ ಹೇಗೆ ಇದ್ರೂ ಚಿಂತೆ ಮಾಡಬೇಡ. ಗುರಿಯನ್ನು ದೃಢವಾಗಿ ಪಾಲಿಸ್ಕೊಂಡು ಮುನ್ನಡೀತಾ ಇರು. ಗುರಿ ಮುಂದೆ ಗುರಿ ಇರಬೇಕು, ಹಿಂದೊಬ್ಬ ಗುರು ಇರಬೇಕು. ಹೇಳ್ತೀವಲ್ಲ, ನನಗೊಂದು ಗುರಿ ಇತ್ತು ಅಂತಂದರೆ ಹಿಂದೆ ಏನೆಲ್ಲ ಅಡೆತಡೆಗಳಿದ್ದರೂ ಕೂಡ ಅದನ್ನು ಕಡೆಗಣಿಸ್ಬಿಟ್ಟು ಹೋಗ್ತಾ ಇರಬೇಕು ನಮ್ಮ ಪಾಡಿಗೆ ನಾವು ಮುಂದೆ. ದೇವರು ಒಬ್ಬನೇ, ಅವನನ್ನು ಭಾವಿಸುವಂಥ ಮನಸ್ಸುಗಳು ಮಾತ್ರ ಬಹಳಷ್ಟಿದ್ದಾವೆ. ಆದ್ದರಿಂದ ಮುಕ್ಕೋಟಿ ದೇವರುಗಳನ್ನು ಸೃಷ್ಟಿ ಮಾಡಿಕೊಂಡು ಪೂಜೆ ಮಾಡ್ತಾ ಇರೋದು ನಾವು ಇವತ್ತಿಗೂ ಕೂಡ. ಮನುಷ್ಯ ಅಂದಮೇಲೆ ಮೊದಲು ಸ್ವಲ್ಪ ಆತ್ಮಾಭಿಮಾನ ಹೊಂದಿರಬೇಕಾಗ್ತದ. ಆತ್ಮಾಭಿಮಾನ ಇಲ್ದವನು ನಿಜಕ್ಕೂ ಮನುಷ್ಯನಾಗಿ ಬೆಳೆಯಲಾರ. ಇರಬೇಕಾಗ್ತದೆ ಸ್ವಾಭಿಮಾನ, ನಮ್ಮತನ ಅನ್ನುವಂಥದ್ದನ್ನು ಯಾವುದೇ ಕಾರಣಕ್ಕೂ ಬಿಟ್ಟು ಕೊಡಬಾರ್ದು. ಆದರೂ ಕೂಡ ಮನುಷ್ಯನ ಬದುಕಿನೊಳಗೆ ಕೆಲವೊಂದು ಸತಿ ರಾಜಿಯಾಗುವ ಸಂಭವಗಳು ಸೃಷ್ಟಿಯಾಗ್ತವೆ. ಆಗಲೂ ಕೂಡ ಆವಾಗಲೂ ಕೂಡ ನಾವು ನಮ್ಮದೇ ಪಟ್ಟು ಹಿಡ್ಕೊಂಡು ಕೂತ್ವಿ ಅಂತಂದ್ರೆ ಮಾನಸಿಕ ಕ್ಷೋಭೆಗೊಳಗಾಗ್ತೀವಿ. ಮನುಷ್ಯ ಮನುಷ್ಯರೊಳಗೆ ಸಾಮರಸ್ಯ ಉಳಿಯೋದಿಲ್ಲ, ಬದುಕು ಸಹನೀಯ ಆಗೋದಿಲ್ಲ. ಆದ್ದರಿಂದ ಒಂದಲ್ಲ ಒಂದು ನಮ್ಮನೆ ಕಾಂಪ್ರಮೈಸ್, ಅದೇ ರಾಜಿ ಸಿದ್ಧಾಂತಕ್ಕೆ ನಾವು ಬದ್ಧರಾಗಿರ್ಬೇಕಾಗ್ತದೆ. ಆದ್ದರಿಂದ ಎಲ್ಲೂ ಹೀಗೆ ಅಂತ ಕಟ್ಟು ಪಾಡುಗಳನ್ನು ಸೃಷ್ಟಿ ಮಾಡಿಕೊಂಡು ಬಿಗಿದುಕೊಂಡು ನಮ್ಮೊಳಗೆ ನಾವು ಇರ್ತೀವಿ ಅಂತಂದ್ರೆ ಬಹುಶಃ ಬದುಕು ಅಸಹನೀಯವಾಗ್ತದೆ. ಆದ್ದರಿಂದ ಸ್ವಲ್ಪ ರಾಜಿ ಸೂತ್ರಕ್ಕೂ ನಾವು ಬದ್ಧರಾಗಿರ್ಬೇಕಾಗ್ತದೆ ಅಂತ ಹೇಳ್ತಾ ಧನ್ಯವಾದ.